ಏನೋ ಸಿಎಂ ವಿರುದ್ಧ ಬಿಎಸ್ವೈ ಆರೋಪವನ್ನ ಮಾಡಿದ್ರು, ಹೈಕಮಾಂಡ್ಗೆ ಒಂದು ಸಾವಿರ ಕೋಟಿಯನ್ನ ಕಪ್ಪ ಕೊಟ್ಟಿದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಈ ಆರೋಪ ಏನಿದೆ, ಇದು ಅನಂತ್ ಕುಮಾರ್ ಹಾಗೂ ಬಿಎಸ್ವೈ ಮಾಡಿರುವ ಷಡ್ಯಂತ್ರ ಅಂತ ಆರೋಪವನ್ನ ಮಾಡಿ ಈಗ ಕಾಂಗ್ರೆಸ್ ಸಿಡಿಯನ್ನ ರಿಲೀಸ್ ಮಾಡಿದೆ. ಈ ಸಿಡಿ ಬಿಡುಗಡೆ ಮಾಡುವಾಗ ವಿ ಎಸ್ ಉಗ್ರಪ್ಪ ಮಾತನಾಡಿದ್ದಾರೆ. ಉಗ್ರಪ್ಪ ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಯಡಿಯೂರಪ್ಪನವರ ಮತ್ತು ಅನಂತ್ ಕುಮಾರ್ ಅವರ conversation makes it very very clear. ಒಂದು ಕಡೆ ಪೊಲಿಟಿಕಲಿ ಮೋಟಿವೇಟೆಡ್, ಅದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ ಈ ರಾಜ್ಯದ ಅಕ್ರಮ ಗಣಿಗಾರಿಕೆ B D A K D B ನಲ್ಲಿ ಏನು ಲೂಟಿ ಮಾಡಿದ್ರು ಅವತ್ತು, ಆ ಹಣವನ್ನ ಅವರ ಪಕ್ಷದ ಹೈಕಮಾಂಡ್ಗೆ ಕೊಟ್ಟಿದ್ದಾರೆ ಅಂತೇಳಿ ಅವರ ಸ್ಟೇಟ್ಮೆಂಟ್ಸ್ ಇದ್ದ ಒಪ್ಕೊಂಡಿದ್ದಾರೆ. ಸೊ ದಯಮಾಡಿ ಇದನ್ನ ಸುಪ್ರೀಂ ಕೋರ್ಟಿನ ಸಿಟ್ಟಿಂಗ್ ಜಡ್ಜ್ ಇಂದ ಈ ದೇಶದ ಪ್ರಧಾನಮಂತ್ರಿಗಳಿಗೆ ಏನಾದ್ರೂ ಸ್ವಲ್ಪನಾದ್ರೂ ಸಹ ಭ್ರಷ್ಟಾಚಾರದ ಬಗ್ಗೆ ಭ್ರಷ್ಟಾಚಾರ ನಿರ್ಮೂಲನ ಮಾಡಬೇಕು ಅನ್ನುವಂಥದಕ್ಕೆ ಏನಾದ್ರೂ ಬದ್ಧತೆ ಇದ್ರೆ without a wasting time Prime Minister has to order for a judicial enquiry headed by a Supreme Court judge.
ಯಾವ್ದನ್ನ ಇನ್ಕ್ಲೂಡಿಂಗ್
No no ಒಂದು ನಿಮಿಷ ಪ್ಲೀಸ್. ನೋ, ಇಲ್ಲಿ ಯಡಿಯೂರಪ್ಪನವರು ಏನು ಮತ್ತೆ ಅನಂತ್ ಕುಮಾರ್ ಇಲ್ಲಿ ಕನ್ಫೆಸ್ ಮಾಡಿಕೊಂಡಿದ್ದಾರೆ, ಅವರ ಹೇಳಿಕೆ ನಾವು ಕೊಟ್ಟಿದ್ದೇವೆ ಅಂತೇಳಿ. ಯಾವ ರಾಜ್ಯ ಸರ್ಕಾರದ ಇವತ್ತೇನು ನಮ್ಮ ಮೇಲೆ ಚಾರ್ಜ್ ಮಾಡಿದ್ದಾರೆ, there is no iota of evidence to prove that. ನಾವು ಕೊಟ್ಟಿರ್ತಕ್ಕಂಥ ಐದು ಪೈಸೆ ಕೊಟ್ಟಿಲ್ಲ, ಹಾಗಾಗಿ ಎನ್ಕ್ವೈರಿಯ ಪ್ರಶ್ನೆ ಇವತ್ತಿನ ಬಗ್ಗೆ ಬರೋದಿಲ್ಲ. ಅವರೇ ಒಪ್ಕೊಂಡಿರ್ತಕ್ಕಂಥ ಇಶ್ಯೂನಲ್ಲಿ ಎನ್ಕ್ವೈರಿ ಆಗಬೇಕಾಗುತ್ತೆ. ದಯಮಾಡಿ ಪ್ರಧಾನಮಂತ್ರಿಗಳಿಗೆಲ್ಲ ಡಿಮಾನಿಟೈಸೇಷನ್ ಸಂದರ್ಭದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಬಹಳಷ್ಟು ಮಾತನಾಡ್ತಾ ಇದ್ರಲ್ಲ, ಇವತ್ತು ನಾವು ಕೇಳ್ತೇವೆ, ನಿಮ್ಮ ಪಾರ್ಟಿಯ ರಾಜ್ಯದ ಅಧ್ಯಕ್ಷರು, ನಿಮ್ಮ ಕೇಂದ್ರದ ಸಚಿವರು ಇವರಿಬ್ಬರು ಸಹ ಮಾತುಗಳಲ್ಲಿ ಒಪ್ಕೊಂಡಿದ್ದಾರೆ, ನಾವು ಸಹ ಹೈಕಮಾಂಡ್ಗೆ ಕೊಟ್ಟಿದ್ದೇವೆ ಅಂತೇಳಿ. ಇದು ಇವತ್ತು ತನಿಖೆ ಆಗಬೇಕಾಗುತ್ತೆ.
ಸರ್, ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ಮಾತು ಹೇಳಿದ್ದಾರೆ. ಏ
ನೋಡಿಯಪ್ಪ, ಒಂದು ನಿಮಿಷ ಪ್ಲೀಸ್.
ಸರ್.
ಅವರಿಗೆ ಒಂದು ನಿಮಿಷ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಪ್ರೂವ್ ಮಾಡಿದ್ರೆ, ಎವಿಡೆನ್ಸ್ ತೋರಿಸಿದ್ರೆ ಒಂದು ಕ್ಷಣ ಅಧಿಕಾರದಲ್ಲಿ ಇರೋದಿಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.